ಸರ್ ಇವಾಗ ಆಯಿತಾ ಸರ್ ಇವಾಗ ಈಗ ಅಪ್ಕಮಿಂಗ್ ಪ್ರಾಜೆಕ್ಟ್ ನೀಲವಂತಿ ಮೈನ್ ಲೀಡ್ ಕ್ಯಾರೆಕ್ಟರ್ ಒಂದು ಹೀರೋ ಆಗಿ ಮಾಡ್ತಾಯಿದ್ರಿ ಅಂತ ಹೇಳಿ ಸೊ ಒಬ್ಬ ಹೀರೋ ಆಗಿ ಮಾಡಬೇಕು ಅಂತಂದರೆ ಯಾವ ಥರ ಪ್ರಿಪ್ರೇಷನ್ ಮಾಡಿಕೊಂಡ್ರಿ ಇವನ್ ಫಿಸಿಕಲಿ ಆಗ್ಬೋದು ಅಥವಾ ಆ್ಯಕ್ಟಿಂಗಲ್ಲಿ ಆಗ್ಬೋದು ಡ್ಯಾನ್ಸಲ್ಲಿ ಆಗ್ಬೋದು ಫೈಟಲ್ಲಿ ಆಗ್ಬೋದು ಯಾವ ಥರ ಇತ್ತು ಪ್ರಿಪ್ರೇಷನ್ ಯಾಕೆಂದರೆ ಹೊಸೊಬ್ರಿಗೆ ಒಂದು ಸ್ವಲ್ಪ ಒಂದು ಗೈಡ್ಲೈನ್ಸ್ ಆಗುತ್ತೆ ಸರ್ ಈ ನೀಲವಂತಿ ಸಿನಿಮಾಗೆ ತುಂಬಾ ಪ್ರಿಪ್ರೇಷನ್ ಸರ್ ಯಾಕೆಂದರೆ ಇದು ನನಗೆ ಚಾಲೆಂಜಿಂಗ್ ಕ್ಯಾರೆಕ್ಟರ್ ಹ್ಞೂ ಈ ಕ್ಯಾರೆಕ್ಟ್ರಲ್ಲಿ ಅದು ರಾಜನ್ ಪಾತ್ರ ಏನು ಅಂತ ನೀವು ಹೇಳಿ ಹೌದೌದು ಮತ್ತೆ ಪ್ರೆಸ್ ಮೀಟಲ್ಲಿ ಮಾತಾಡಿದ್ವಿ ಇದ್ರ ಬಗ್ಗೆ ಇದೊಂದು ಡ್ಯೂಯಲ್ಸ್ ಹೇಳಿ ಸರ್ ನನ್ನ ಒಂದು ರಾಜನ್ ಪಾತ್ರನೂ ಹೌದು ಈಗ ಈ ಒಬ್ಬ ಹೀರೋ ಪಾತ್ರನೂ ಹೌದು ಎರಡೂ ಪಾತ್ರಗಳನ್ನ ನಾನು ಪ್ಲೇ ಮಾಡಿದ್ದೀನಿ ಅದರಲ್ಲಿ ತುಂಬ ಅದ್ಭುತವಾದಂಥ ಸಿನಿಮಾ ಒಂದು ಅದ್ಭುತವಾದಂಥ ಕಥೆನ ತಗೊಂಡು ಬರ್ತಾ ಇದೀವಿ ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ಸ್ಟೋರಿ ಯಾಕಂತ ಹೇಳಿದ್ರೆ ಇಲ್ಲಿವರೆಗೂ ಕನ್ನಡದಲ್ಲೇ ಆಗಿರ್ಬೋದು ಯಾವುದೇ ಲ್ಯಾಂಗ್ವೇಜ್ ಅಲ್ಲಿ ಆಗಿರ್ಬೋದು ಇದು ಎಲ್ರಿಗೂ ಗೊತ್ತಿರ ಅಂತ ಕಥೆನೆ ಇವತ್ತು ಯೂಟ್ಯೂಬಲ್ಲಿ ಅಲ್ಲಿ ನೀವು ಚೆಕ್ ಮಾಡಿದ್ರೆ ಈ ಕತೆ ಇದೆ ತಗೊಳಕ್ ಭಯ ಇದೆ ಕತೆ ಇದೆ ತಗೊಳಕ್ ಭಯ ಇದೆ ಅಲ್ಲ ಖಂಡಿತ ಅಲ್ಲ ಎಲ್ರಿಗೂ ಕತೆ ಸಿಗುತ್ತೆ ಎಲ್ರಿಗೂ ಸಿಗುತ್ತೆ ನೀರಾವಂತಿ ಬಗ್ಗೆ ಕತೆ ನಾವು ಹೇಳೋ ಅವಶ್ಯಕತೆನೆ ಇಲ್ಲ ಎಲ್ರಿಗೂ ಸಿಗುತ್ತೆ ಆದ್ರೆ ಭಯ ಇದೆ ತಗೊಳ್ಳಕ್ ಯಾಕಂತ ಹೇಳಿದ್ರೆ ಆ ಬುಕ್ ಅಲ್ಲೇ ಇದೆ ಅದನ್ನ ಪೂರ್ತಿ ಓದಿದ್ರೆ ಸಾಯ್ತಾರೆ ಅರ್ಧ ಓದಿದ್ರೆ ಹಚ್ಚರಾಗ್ತಾರೆ ಅಂತ ಅಂಥ ಕಥೆನ ನಾವು ಜನಗಳಿಗೆ ಒಬ್ಬ ಕಾಲ್ಪನಿಕವಾಗಿ ಸಿನಿಮಾದಲ್ಲಿ ಹೆಂಗೆ ಹೇಳ್ಬೋದು ಅಂತ ಹೇಳೋ ಕೊಟ್ಟಿದ್ದೀವಿ ಆ ಧೈರ್ಯವಾಗಿ ಆ ಭಯಾನ ಬಿಟ್ಟು ಈ ಕಥೆನ ತಗೊಂಡಿದೀವಿ ಸಿನಿಮಾ ಮಾಡ್ತಾನೋ ಇದ್ದೀವಿ ಅಷ್ಟೇ ಚೆನ್ನಾಗಿ ಅದಕ್ಕೆ ಚೆನ್ನಾಗಿ ಹೋಗ್ತಾನೂ ಇದೆ ಸಿನಿಮಾ ಒಂದೊಳ್ಳೆ ಅದಕ್ಕೆ ತಯಾರಿಗಳು ಹೆಂಗೆ ಅಂದರೆ ಸರ್ ಆ ಸಿನಿಮಾಗೆ ಸಿಕ್ಸ್ ಪ್ಯಾಕೂ ಬೇಕು ಅದಕ್ಕೂ ಒಂದಷ್ಟು ಸಿದ್ಧತೆಗಳು ನಡೀತಾ ಇದೆ ಮಾಡ್ತಾನೇ ಇದ್ದೀನಿ ಅದಾದಮೇಲೆ ರಾಜನ್ ಪಾತ್ರಕ್ಕೆ ಒಂದಷ್ಟು ಹಲವಾರು ಥರದ್ದು ಸರ್ ಆ ನಟನೆ ಆಗಿರ್ಬೋದು ಅದಕ್ಕೂ ಒಂದಷ್ಟು ಪ್ರಿಪ್ರೇಷನ್ಗಳನ್ನ ತುಂಬ ತಗೊಂಡಿದೀವಿ ಮತ್ತು ಆ್ಯಸ್ ಎ ಕಾಸ್ಟ್ಯೂಮ್ಗಳು ಅಷ್ಟೇ ಸರ್ ಇಲ್ಲಿವರು ಕನ್ನಡದಲ್ಲಿ ಯಾರು ಟ್ರೈ ಮಾಡಿದಿರೋಂಥ ಕಾಸ್ಟ್ಯೂಮ್ಗಳನ್ನ ಟ್ರೈ ಮಾಡ್ತಾ ಇದ್ದೀವಿ ಅದು ಎಲ್ಲದನ್ನು ಪ್ರಾಪರ್ಟಿ ಆಗಿರ್ಬೋದು ಕಾಸ್ಟ್ಯೂಮ್ ಆಗಿರ್ಬೋದು ಸೆಟ್ ಆಗಿರ್ಬೋದು ಎಲ್ಲದರಲ್ಲೂ ಒಂದೊಳ್ಳೆ ಸಿನಿಮಾ ಕನ್ನಡಕ್ಕೆ ಥರ ಕೊಟ್ಟಿದ್ದೀವಿ ಈ ಥರದೊಂದು ಸಿನಿಮಾ ಯಾವತ್ತೂ ನೋಡಿರಲ್ಲ ಆ ಥರದೊಂದು ಸಿನಿಮಾನ ಒಳ್ಳೆ ಕಂಟೆಂಟ್ ಸಿನ್ಮಾ ಒಳ್ಳೆ ಹಾರರ್ ಥ್ರಿಲ್ಲರ್ ಸಸ್ಪೆನ್ಸ್ ಅಂಡ್ ಕಮರ್ಷಿಯಲ್ ಎಲ್ಲ ಥರ ಇರೋಂಥದ್ದು ಒಂದು ಸಿನಿಮಾನ ತಗೊಂಡು ಬರ್ತೀವಿ ಅದ್ಭುತವಾದ ಸಿನಿಮಾ ಅದ್ಭುತವಾದ ನಡೀತಾ ಇದೆ ಸರ್ ಸರ್ ಅಲ್ಲಿ ಈಗ ಅದ್ರ ಬಗ್ಗೆ ನಾನು ಸಿಕ್ಸ್ ಪ್ಯಾಕ್ ಎಲ್ಲ ಮಾಡಿದ್ದೀನಿ ಅಂತ ಕೇಳ್ಬಿಟ್ಟಿದೀನಿ ಹ್ಞೂ ಹೌದು ಸೊ ಅದು ಹೆಂಗಿತ್ತು ಯಾಕೆಂದರೆ ಸುಲಭ ಅಲ್ಲ ಬಾಡಿನ ಇದೆಯಲ್ಲ ಅದು ಒಂದು ಸ್ವಲ್ಪ ಕಷ್ಟವಾದ ವಿಚಾರ ಅನ್ನ ಖಂಡಿತ ಸರ್ ನಾನು ಇದೊಂದೇ ಸಿನಿಮಾಗೆ ಅಂತಲ್ಲ ಸರ್ ಈ ಮುಂಚೆನೂ ಸಿಕ್ಸ್ ಪ್ಯಾಕ್ ಮಾಡಿದ್ದೆ ಮತ್ತೆ ಈ ಸಿನಿಮಾಗೂ ಮತ್ತೆ ಮಾಡ್ತಾಯಿದ್ದೀನಿ ಆ ಸಿನಿಮಾ ಏನೇ ರಿಕ್ವೈರ್ಮೆಂಟ್ ಇದ್ರೂ ಬಾಡಿ ವಿಷಯದಲ್ಲಾಗಲಿ ಆ್ಯಕ್ಟಿಂಗ್ ವಿಷಯದಲ್ಲಾಗಲಿ ಅಥವಾ ಏನದು ಡ್ಯಾನ್ಸ್ ಆಗಿರ್ಬೋದು ಫೈಟ್ ಆಗಿರ್ಬೋದು ಸರ್ ಎಲ್ಲ ಸಿದ್ಧತೆ ಇದರಲ್ಲಿ ತುಂಬ ಇನ್ನೊಂದೇನಪ್ಪ ಅಂದ್ರೆ ಆರ್ಸ್ ರೈಡ್ ಆ ಅಂದರೆ ಕುದುರೆ ಓಡಿಸೋದು ಅಷ್ಟೇ ಇಂಪಾರ್ಟೆಂಟ್ ಈ ಸಿನಿಮಾದಲ್ಲಿ ಓಕೆ ಅದರದ್ದಾಗಿರ್ಬೋದು ಸರ್ ಪ್ರತಿಯೊಂದನ್ನು ಟ್ರೈನಿಂಗ್ ತಗೋತಾ ಇದ್ದೀನಿ ಕಲ್ತಿದ್ದೀನಿ ಕಲ್ತಿನೇ ಈ ಸಿನಿಮಾನ ಮಾಡಕ್ಕೆ ಬಂದಿರೋದು ಇವಾಗ ಈ ಥರದಷ್ಟು ಸಿದ್ಧತೆಗಳು ಮಾಡಿಕೊಂಡೇ ಬಂದಿದ್ದೀವಿ ಸರ್ ಎಲ್ಲ ಒಬ್ಬ ನಟನ್ಗೆ ಏನೇನು ಬೇಕೋ ಪ್ರತಿಯೊಂದನ್ನು ಅಲ್ಲ ಆಲ್ರೆಡಿ ಕಲ್ತಿದ್ದೀನಿ ಮಾಡಿದ್ದೀನಿ ಇನ್ನೂ ಮಾಡ್ತಾನೂ ಇದ್ದೀನಿ ಎಷ್ಟೇ ಕಲ್ದ್ರೂ ಒಬ್ಬ ಕಲಾವಿದನ ಕಡಿಮೆನೇ ಅದು ಅದನ್ನ ಮಾಡ್ಕೋತಾನೆ ಬರ್ತಿದೀನಿ ಸರ್ ಅದು ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ ಅದೇ ಸರ್ ಕೊನೆ ಇಲ್ಲ ಕಲೆಗೆ ಕೊನೆ ಇಲ್ಲ ಅದೇ ತರನ ಎಲ್ಲ ಥರನೂ ರೆಡಿಯಾಗಿ ಬಂದಿರೋದು ಸರ್ ಗೆಲ್ಬೇಕು ಅಂದಾಗ ಸಿದ್ಧತೆಗಳು ಬೇಕು ಆ ಸಿದ್ಧತೆಗಳನ್ನ ಮಾಡ್ಕೊಂಡೇ ಬಂದಿರೋದು ಸರ್ ಇಲ್ಲಿ